ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಜನವಶ, ವೈರಿವಶ, ಸ್ತ್ರೀವಶ, ನೀವು ತುಂಬ ಇಷ್ಟಪಟ್ಟವರನ್ನು ತಮ್ಮ ಕೈ ವಶ ಮಾಡಿಕೊಳ್ಳಿ. ಇದು ಸತ್ಯ ವೀಕ್ಷಕರೇ. ಜನ ಅಂದರೆ ಮನುಷ್ಯ, ವೈರಿ ಅಂದರೆ ಶತ್ರು, ಸ್ತ್ರೀ ಅಂದರೆ ಹುಡುಗಿ ವೀಕ್ಷಕರೇ. ಈ ಮೂವರಲ್ಲಿ ಯಾರು ಬೇಕಾದರೂ ನೀವು ಕೇವಲ ಒಂದೇ ಗಂಟೆಯಲ್ಲಿ ವಶೀಕರಣ ಅಂದರೆ ವಶ ನಿಮ್ಮಂತೆ ಮಾಡ್ಕೋಬೋದು ವೀಕ್ಷಕರೇ. ಹೇಗಂದರೆ ವೀಕ್ಷಕರೇ, ಒಂದು ಬಿಳಿ ಹಾಳೆ, ಒಂದು ಯಾವುದೇ ಒಂದು ಮರದ ಎಲೆ, ಆ ಎಲೆ ಮೇಲೆ ನಿಮಗೆ ಸ್ಕ್ರೀನ್ ಎಲೆ ಮೇಲೆ ಏನದು ವಿಭೂತಿಯ ಸ್ವಲ್ಪ ಚೂರು, ವಿಭೂತಿಯ ಸ್ವಲ್ಪ ತಗೊಳ್ಳಿ, ಗಂಧ, ವಿಭೂತಿ ಗಂಧ, ಮತ್ತು ಒಂದು ಕೇಸರಿ ಕುಂಕುಮ, ಮತ್ತು ಒಂದು ಆಂಜನೇಯನ ತಾಯ್ತ, ಒಂದು ಕಪ್ಪು ಬಟ್ಟೆ, ಹೌದಾ, ಮತ್ತು ಒಂದು ಬೆಳ್ಳಿಯ ಒಂದು ಕೊಡಲಿ ಅಂತಾರೆ, ಬೆಳ್ಳಿಯ ಕೊಡಲಿ ತಗೋಬೇಕು. ಈ ಎಲ್ಲ ವಸ್ತುಗಳನ್ನು ತೊಗೊಂಡ್ಬಿಟ್ಟು ನೀವು ಈ ಮೂವರನ್ನು ವಶೀಕರಣ ಮಾಡ್ಕೋಬೋದು ಒಂದೇ ಗಂಟೆಯಲ್ಲಿ ವೀಕ್ಷಕರೇ. ಅದು ಯಾವ ರೀತಿ ಅಂದರೆ ವೀಕ್ಷಕರೇ ಹೇಳ, ಬಿಳಿ ಹಾಳೆ ಮೇಲೆ ಆ ಎಲ್ಲ ವಸ್ತುಗಳನ್ನು ಇಡಬೇಕು. ಇಟ್ಟುಬಿಟ್ಟು ನೀವು ಆ ಎಲ್ಲ ವಸ್ತುಗಳನ್ನು ಮಡಚಬೇಕು. ಮಡಚಿ ಅಂದರೆ ಆ ಹಾಳೆಯಲ್ಲಿ ಒಳಗೆ ಹಾಕಿಬಿಟ್ಟು ಮಡಚಬೇಕು. ಮಡಚಿಬಿಟ್ಟು ನೀವು ಆ ಒಂದು ಕಪ್ಪು ಬಟ್ಟೆ ಇದೆಯಲ್ಲ, ಆ ಕಪ್ಪು ಒಳಗಡೆ ಬಟ್ಟೆಯಲ್ಲಿ ಅದು ಹಾಕಬೇಕು. ಕಪ್ಪು ಬಟ್ಟೆ ಅದು ನಿಮಗೆ ಕಾಣ್ತಿರ್ಬೋದು, ಚಕ್ರ ಇದೆ. ನೀವು ಕಪ್ಪು ಬಟ್ಟೆ ಬಿಳಿ ಬಟ್ಟೆಗಿಂತ, ಬಿಳಿ ಪೇಪರ್ಗಿಂತ ಇದು ತೊಗೋಬೇಕು, ಸ್ವಲ್ಪ ದೊಡ್ಡ ತೊಗೋಬೇಕು ಸರಿ. ದೊಡ್ಡ ತೊಗೊಂಡ್ಬಿಟ್ಟು ಅದರೊಳಗೆ ಹಾಕಬೇಕು. ಕಪ್ಪು ಬಟ್ಟೆ ಒಳಗೆ ಹಾಕಿಬಿಟ್ಟು ನೀವು ಅದನ್ನು, ನೀವು ಯಾರನ್ನು ವಶ ಮಾಡ್ಕೋತೀರಲ್ಲ, ಆ ಒಂದು ಜನ ಆಗಿರ್ಬೋದು, ವೈದ್ಯ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಅದು ನೀವು ಅವರ ಮನೆ ಮೇಲೆ, ಅವರ ಮನೆ ಮುಂದೆ ಅಥವಾ ಅವರ ಮನೆ ಅಕ್ಕಪಕ್ಕದಲ್ಲಿ ಹೆಸರು ಬನ್ನಿ ವೀಕ್ಷಕರೇ ಸಾಕು. ಒಂದೇ ಗಂಟೆಯಲ್ಲಿ ಅವರ ಕಡೆಯಿಂದ ಫೋನ್ ಅಥವಾ ಮೆಸೇಜ್ ಬರುತ್ತೆ ವೀಕ್ಷಕರೇ. ಇಲ್ಲಪ್ಪ ಅಂದರೆ ನೀವು ಎಲ್ಲಿರ್ತೀರ ಅಲ್ಲೇ ಮುಂದೆ ನಿಮಗೆ ನೇರವಾಗಿ ಭೇಟಿ ಆಗ್ತದೆ ವೀಕ್ಷಕರೇ. ಇದೊಂದು ಸರಳವಾದ ಸಿದ್ಧಿ. ಇದು ಯಾವಾಗ ಮಾಡಬೇಕಂದ್ರೆ ರಾತ್ರಿ ಮಾಡಿ ವೀಕ್ಷಕರೇ. ಎಷ್ಟು ಗಂಟೆಗೆ? 10 ಗಂಟೆ ಮೇಲೆ ಪಟ್ಟು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ, ಸೋಮವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನೀವು ಸ್ನಾನ ಮಾಡಿಬಿಟ್ಟೇ ಮಾಡಬೇಕು, ಹೌದಾ? ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಬೇಕು ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ವಿದ್ಯಾಭ್ಯಾಸ, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಹೌದಾ? ಉದ್ಯೋಗದಲ್ಲಿ, ವ್ಯಾಪಾರ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮಲ್ಲಿ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.